ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಸೊ ಈ ದಿನ ಜ್ಯೋತಿಷ್ಯ ಬೆಳಕು ಕಾರ್ಯಕ್ರಮದಲ್ಲಿ ಮೂಲವಾಗಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಹದಿಮೂರನೇ ನಕ್ಷತ್ರ ಹಸ್ತ ನಕ್ಷತ್ರದ ಬಗ್ಗೆ ನೋಡೋಣ. ಅದಕ್ಕಿಂತ ಮುಖ್ಯವಾಗಿ ಋಷಿ ಮುನಿಗಳು ಪ್ರಾಣಾಯಾಮ ಪರಂಬಲಂ ಅಂತ ಒಂದು ವಾಕ್ಯವನ್ನು ಹೇಳಿದ್ದಾರೆ. ಆ ಶಬ್ದದ ಮೂಲ ಅರ್ಥವನ್ನ ಸ್ವಲ್ಪ ತಿಳ್ಕೊಳ್ಳೋಣ. ಇಲ್ಲಿ ಪ್ರಾಣಾಯಾಮ ಪರಂಬಲಂ ಅಂದ್ರೆ ಇದಕ್ಕಿಂತ ಬಲ ಮತ್ತೊಂದಿಲ್ಲ. ನೋಡಿ, ನಿಮ್ಮ ಪ್ರಾಣ ಇದ್ದಾಗ ತಾನೇ ಎಲ್ಲ ಬಲ ಬರೋದು. ಸುಖ, ಸೌಕರ್ಯ, ಭೋಗ, ಭಾಗ್ಯಗಳೆಲ್ಲ ಸಿಗಬೇಕು ಅಂದ್ರೆ ಪ್ರಾಣ ಇರ್ಬೇಕು ತಾನೆ. ಆ ಪ್ರಾಣಾಯಾಮ ಪರಂಬಲಂ ಅಂದಾಗ, ಇದಕ್ಕಿಂತ ಮತ್ತೊಂದು ಬಲ ಇಲ್ಲ ಅಂದಾಗ ನಾವು ಪ್ರಾಣಾಯಾಮವನ್ನು ಮಾಡಬೇಕು. ಯೋಗಗಳಲ್ಲಿ ಪ್ರಾಣಾಯಾಮ ಉತ್ತಮ ಕ್ರಿಯೆ. ಈ ಚಳಿಗಾಲದಲ್ಲಿ ನೀವು ಒಂದು ಅರ್ಧ ಗಂಟೆ ಪ್ರಾಣಾಯಾಮವನ್ನು ಮಾಡಿಕೊಂಡಾಗ ನಿಮ್ಮ ದೇಹ ಸದೃಢ ಆಗುತ್ತೆ ಮತ್ತು ನಿಮ್ಮ ಕಾರ್ಯಗಳು ಏನ್ ಮಾಡ್ಬೇಕಾಗಿದೆಯಲ್ಲ ಅದೆಲ್ಲ ಆ ವಿಚಾರಣೆ ತುಂಬಾ ಅರ್ಥಗರ್ಭಿತ ಆಗಿರುತ್ತೆ. ಇಲ್ಲ ಅಂದ್ರೆ ಈ ದೇಹ ಈ ಚಳಿಗೆ ನಡುಗಿಬಿಡುತ್ತೆ, ಶೇಕ್ ಆಗುತ್ತೆ. ಅಲ್ಲಿ ನಿಮ್ಮ ಒಳಗಡೆ ಇರೋ ಸೆಲ್ಸ್ ಇದೆಯಲ್ಲ, ಆಕ್ಟಿವೇಶನ್ ಆಗಲ್ಲ. ಮತ್ತೆ ಬಿಸಿಲು ಬರಬೇಕು, ಸೂರ್ಯದೇವ ಬರಬೇಕು. ಬಟ್ ಪ್ರಾಣಾಯಾಮ ಮಾಡ್ಕೊಂಡಾಗ ನಿಮ್ಮ ದೇಹ ಅದ್ಭುತವಾದ ಒಂದು ಆಕ್ಸಿಜನ್ ಅನ್ನ ರಿಸೀವ್ ಮಾಡ್ಕೊಳ್ಳುತ್ತೆ ಮತ್ತು ನಿಮ್ಮ ಕೇಂದ್ರೀಕೃತ ಮನಸ್ಸು ಗುರಿ ಕಡೆ ಹೋಗುತ್ತೆ. ಹೀಗಾಗಿ ಎಲ್ಲರೂ ಈ ಕಾರ್ಯಕ್ರಮ ಯಾರು ವೀಕ್ಷಣೆ ಮಾಡ್ತಿದ್ರಲ್ಲ, ಸ್ವಲ್ಪ ಆದ್ರೂ ಸ್ವಲ್ಪ ಒಂದೆರಡು ಮೂರು ಪ್ರಾಣಾಯಾಮಗಳನ್ನು ಮೂಗಲ್ಲಿ ಹಿಡ್ಕೊಂಡು ಅನುಲೋಮ ವಿಲೋಮ, ಕಪಾಲಭಾತಿ, ಭಸ್ತ್ರಿಕಾ ಮುದ್ರೆಗಳನ್ನ ಹಾಕೊಳ್ಳಿ. ಧ್ಯಾನ ಮುದ್ರ, ಚಿನ್ಮುದ್ರ, ಚಿನ್ಮಯ ಮುದ್ರ, ಆದಿಮುದ್ರ, ಮೇರುದಂಡ. ಚಿಕ್ಕದಾಗಿ ಅಲ್ಲಿ ಯಾರಾದ್ರೂ ನಿಮ್ಮ ಸುತ್ತಮುತ್ತ ಗುರುಗಳು ಇದ್ರೆ ಪ್ರಾಣಾಯಾಮ ಕಲಿಸುವವರು, ಅವ್ರ ಹತ್ರ ಹೋಗಿ ಮೊದಲು ಕಲ್ಕೊಂಡ್ಬಿಡಿ. ಒಂದು ಮೂವತ್ತು ನಿಮಿಷ ನಿಮ್ಮ ದೇಹಕ್ಕೋಸ್ಕರ ಇಡಿ. ಈ ಚಳಿಗಾಲ ಮುಗಿಯುವವರೆಗೂ ದೇಹ ಸದೃಢವಾಗಿ ಇಟ್ಕೋಬೇಕಾಗಿದ್ದು ನಿಮ್ಮೆಲ್ಲರ ಕರ್ತವ್ಯ. ಈಗ ಹಸ್ತ ನಕ್ಷತ್ರದ ಬಗ್ಗೆ ನೋಡೋಣ. ಹಸ್ತ ನಕ್ಷತ್ರದವರು ಉತ್ಸಾಹವಂತರವರು. ಯಾವುದೇ ಕಾರ್ಯ ಮಾಡಿದ್ರು ಉತ್ಸಾಹದ ಕಡೆ ಗಮನ ಇರುತ್ತೆ ಮತ್ತು ಧೈರ್ಯವಂತರು.
ಹಾಗೆ ಸೇಫ್ ಝೋನ್ ಅಲ್ಲಿ ಇರುವಂತವ್ರು, ಯಾವುದೇ ಕಾರ್ಯ ಮಾಡಿದ್ರು ಸೇಫ್ ಆಗಿ ಇಟ್ಕೊಂಡು ಮಾಡುವಂಥವ್ರು, ದಿಢೀರನೆ ದುಗ್ಗಿ ನುಗ್ಗಿ ಆ ಕಾರ್ಯವನ್ನು ಮುಗಿಸುವವರಲ್ಲ. ಯಾಕೆ ಅಂದ್ರೆ ಈ ಹಸ್ತ ನಕ್ಷತ್ರದ ಅಧಿಪತಿ ಚಂದ್ರ, ಸೇಫ್ ಝೋನ್. ಚಂದ್ರೋ ಮನಸ್ಸೋ ಜಾಯತೆ, ಚಂದ್ರ ಯಾವತ್ತು ಸೇಫ್ ಸೈಡ್ ನೋಡ್ತಾನೆ. ಮತ್ತು ಕನ್ಯಾ ರಾಶಿಗೆ ಒಳಪಡೋದ್ರಿಂದ ಈ ಕನ್ಯಾ ರಾಶಿ ಅಧಿಪತಿ ಬುಧ ಆಗ್ತಾನೆ. ಹೀಗಾಗಿ ಈ ರಾಶಿಯವರು ತುಂಬಾ ಒಳ್ಳೆಯವರು ಅಂತ ಹೇಳ್ತೀನಿ. ಬಟ್ ಈ ರಾಶಿಯವರ ಜಾತಕದಲ್ಲಿ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ನೆಗೆಟಿವ್ ಗ್ರಹಗಳೇನಾದ್ರೂ ಕೂತಿದ್ರೆ, ರಾಹು ಕೇತು ಶನಿ ಯಾರಾದ್ರೂ ಒಬ್ರು ಕಂಜೆಸ್ಟೆಡ್ ಆಗಿದ್ರೆ ಇವರು ಕೆಟ್ಟ ಕಾರ್ಯಗಳಲ್ಲಿ ಪರಿಣಿತರು. ಯಾಕೆ ಅಂದ್ರೆ ಆರು ಎಂಟು ಹನ್ನೆರಡನೇ ಮನೆಯ ಸ್ವಾಮಿ ಗ್ರಹಗಳಿದಾವಲ್ಲ, ಆತನ ಮನಸ್ಸನ್ನ ಆ ಕಡೆ ಉತ್ಸಾಹ ಬರೋಂಗ್ ಮಾಡುತ್ತೆ. ಯಾರಾದ್ರೂ ತುಂಬಾ ಕಳ್ತನ ಮಾಡ್ತಾ ಇದಾರೆ ಅಂದ್ರೆ ಇವರು ಮುಂಚೂಣಿಯಲ್ಲಿ ಇರ್ತಾರೆ. ಕೋಟಿ ಕೋಟಿ ಬ್ಯಾಂಕನ್ನೇ ದರೋಡೆ ಮಾಡ್ತಾ ಇದಾರೆ ಅಂದ್ರೆ ಆ ಲಿಸ್ಟ್ ನಲ್ಲಿ ಇವ್ರು ಇರ್ತಾರೆ. ಯಾಕೆಂದ್ರೆ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ನೆಗೆಟಿವ್ ಗ್ರಹಗಳು ಕೂತ್ರೆ ಕೆಟ್ಟ ಕಾರ್ಯಗಳಿಗೆ ಪ್ರಚೋದನೆ ಕೊಡುತ್ತೆ, ಅದಕ್ಕೆ ಉತ್ಸಾಹ ಬರುವ ಹಾಗೆ ಮಾಡುತ್ತೆ. ಹೀಗಾಗಿ ನಿಮ್ಮ ಜಾತಕವನ್ನ ನೋಡ್ಕೊಂಡು, ನಿಮ್ಮ ಗ್ರಹಗತಿಗಳ ಒಂದು ಬ್ಯಾಲೆನ್ಸ್ ತಿಳ್ಕೊಂಡು, ನಿಮ್ಮ ಮನಸ್ಸನ್ನ ನೆಗೆಟಿವ್ ಕಡೆ ಹೋಗದ ಹಾಗೆ ಓನ್ಲಿ ಪಾಸಿಟಿವ್ ಕೊಟ್ಕೊಂಡು ನೀವು ಸುಖವಾಗಿ ಬದುಕಲಿಕ್ಕೆ ಅವಕಾಶ ಬಹಳಷ್ಟಿದೆ. ಇಲ್ಲ ಅಂದ್ರೆ ಬ್ಯಾಡ್ ನೇಮ್ ತಗೋತೀರಿ. ಬ್ಯಾಡ್ ನೇಮ್ ಬೇಗ ಬಂದ್ಬಿಡುತ್ತೆ ನಿಮ್ಗೆ. ಸಣ್ಣ ಬಾಲಕರಿದ್ದಾಗನೇ ಶುರು ಆಗ್ಬಿಡುತ್ತೆ ಬ್ಯಾಡ್ ನೇಮ್, ಗ್ರಹಗಳೇನಾದ್ರೂ ಸರಿ ಇರ್ಲಿಲ್ಲ ಅಂದ್ರೆ. ಮತ್ತು ಒಳ್ಳೆಯವರ ಸಂಘದಿಂದ, ಗುರುಗಳ ಮಾರ್ಗದರ್ಶನದಿಂದ ಹೋದಾಗ ಸೊ ಬ್ಯೂಟಿಫುಲ್ ವ್ಯಕ್ತಿಗಳಾಗಿರ್ತೀರಿ ನೀವು. ತುಂಬಾ ಒಳ್ಳೆ ಒಳ್ಳೆ ಸ್ಥಾನದಲ್ಲಿರುವಂತ ವ್ಯಕ್ತಿಗಳು ಹಸ್ತ ನಕ್ಷತ್ರದಲ್ಲಾಗಿರ್ತೀರಿ. ಬಟ್ ಇದಕ್ಕೆ ಸಂಘ ಬಹಳ ಇಂಪಾರ್ಟೆಂಟ್. ಸಂಘ ದೋಷ ಬರದಾಗೆ ನೋಡ್ಕೊಳ್ಳಿ. ಗ್ರಹಗಳಿಗೆ ಶಾಂತಿಯನ್ನ, ಪೂಜೆಯನ್ನ, ಹೋಮವನ್ನ, ಹವನವನ್ನ ಮಾಡ್ಕೊಳ್ಳಿ. ಆಗ ಎಲ್ಲವೂ ನಿಮ್ಮ ಕಡೆನೆ ಪಾಸಿಟಿವ್ ಆಗಿರುತ್ತೆ. ನಮ್ಮ ದೇಶಕ್ಕೆ ಒಂದು ಶಕ್ತಿ ಕೊಡುವಂತ ಆ, ಈ ನಕ್ಷತ್ರದವರ ಜಾತಕ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇವರು ಹೆಚ್ಚಾಗಿ ಈ ಹರಳುಗಳನ್ನ ಹರಳುಗಳನ್ನ ಪಚ್ಚವನ್ನ ಧರಿಸಿ ಮತ್ತು ಮುತ್ತು, ಆ ಮುತ್ತು ಮತ್ತು ಪಚ್ಚೆ ಎರಡೂ ಸ್ಟೋನನ್ನು ನೀವು ಬಳಸಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಳಸಿದ್ರೆ ತುಂಬಾ ಬೆನಿಫಿಟ್ ಅನ್ನು ಸಿಗುತ್ತೆ. ಓಕೆ, ಈ ಒಂದು ಜಾತಕದ ಪ್ರಕಾರ ಏನಾದ್ರೂ ತಿಳ್ಕೋಬೇಕು ಅನ್ನೋ ವಿಚಾರಗಳಿದ್ರೆ ನನ್ನ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಗೆ ಜಾತಕದ ವಿಶ್ಲೇಷಣೆ ಎಲ್ಲ ನಿಮಗೆ ಉಚಿತವಾಗಿ ಹೇಳ್ಕೊಡ್ತೀನಿ. ಓಕೆ.